ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಮಕ್ಕಳಿಗೆ ಅಜೀರ್ಣ ಸಮಸ್ಯೆ, ಹೊಟ್ಟೆ ದಪ್ಪ ಆಗ್ತಾ ಇರ್ತದೆ. ಸೊ ಮತ್ತು ಅಗ್ನಿಮಾಂದ್ಯ ಅಂತ ಹೇಳ್ತೀವಿ. ಹಾಗೂ ಏನು ಮೋಷನ್ಗೆ ಹೋಗ್ತಾ ಇರಲ್ಲ, ಮಕ್ಕಳು ಮೋಷನ್ಗೆ ಹೋಗ್ತಾ ಇರಲ್ಲ, ಚೀರಾಟ ಜಾಸ್ತಿ ಆಗುತ್ತೆ. ಇಂಥ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಮತ್ತು ದೊಡ್ಡವ್ರಿಗೂ ಅಷ್ಟೇ, ಪ್ರತಿದಿನ ಯಾರು ಮೋಷನ್ ಪಾಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥವರು ಈ ಒಂದು ಸರಳವಾದ ಒಂದು ಮನೆಮದ್ದನ್ನು ನೀವು ಪಾಲಿಸಿ. ಸೊ ಅದರಿಂದ ನಾವು ಹೊರಗಡೆ ಬರ್ಬೋದು. ಸ್ನೇಹಿತರೆ, ಮಾಡಬೇಕಾಗಿರೋದಿಷ್ಟೇ, ಶುದ್ಧವಾದ ಜೇನುತುಪ್ಪದ ಜೊತೆಗೆ ಒಂದು 10 ಹನಿ, 5ರಿಂದ 10 ಹನಿ ಶುಂಠಿಯ ರಸ, ಶುಂಠಿಯನ್ನು ತೊಳೆದು ಅದರ ಮೇಲ್ಭಾಗವನ್ನು ಸಿಪ್ಪೆಯನ್ನು ತೆಗೆದು ಆ ರಸವನ್ನು ತೆಕ್ಕಬೇಕು. ಆ ತೆಗೆದುಕೊಂಡಂಥ ರಸದ ಜೊತೆಗೆ ಆ ಜೇನು ಹನಿಯನ್ನು, ಜೇನುತುಪ್ಪವನ್ನು ಬೆರೆಸಿ ಸ್ವಲ್ಪ ಕಾಯಿಸಿ ತಣ್ಣಗಾಗಿರ್ತಕ್ಕಂಥ ನೀರಿಗೆ, ದಯವಿಟ್ಟು ಬಿಸಿ ನೀರಿಗೆ ಯಾರು ಹಾಕಬೇಡಿ, ಕಾಯಿಸಿ ತಣ್ಣಗಾಗಿರ್ತಕ್ಕಂಥ ನೀರಿಗೆ ಇದನ್ನು ಮಿಶ್ರಣ ಮಾಡಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಬಂದರೆ ಅಜೀರ್ಣ ಸಮಸ್ಯೆ, ಅಗ್ನಿಮಾಂದ್ಯ ಮತ್ತು ಮಲಬದ್ಧತೆಯ ಸಮಸ್ಯೆ, ಈ ಮೂರು ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಇದನ್ನು ಮಾಡಿ, ಯಾವುದೇ ಇದರಲ್ಲಿ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಮತ್ತು ನಾನು ಕೂಡ ತಿಳಿಸಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಇನ್ನೊಂದು ಒಂದು ವಿಶೇಷವಾದ ಒಂದು ವಿಷಯ ಏನಂತ ಅಂದರೆ, ಪ್ರತಿದಿನ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ತೋಟದ ಗುಡ್ಡದಳ್ಳಿ ಈ ವಿಳಾಸದಲ್ಲಿ ಕಣ್ಣಿಗೆ ಯಾರಿಗೆ ಒಂದು ದೃಷ್ಟಿಯ ಸಮಸ್ಯೆ ಇದೆ, ಹತ್ತಿರದ ದೃಷ್ಟಿ ಮತ್ತು ದೂರದೃಷ್ಟಿ ದೋಷ ಇರುವಂಥವ್ರಿಗೆ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕಲಾಗ್ತದೆ. ಮತ್ತು ಭಾನುವಾರ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ, ಇಲ್ಲಿ ಬೆಳಿಗ್ಗೆ 9:30ರಿಂದ 6 ಗಂಟೆವರೆಗೆ ಕಣ್ಣಿಗೆ ಈ ಔಷಧವನ್ನು ಹಾಕಲಾಗ್ತದೆ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವರು ಇಲ್ಲಿ ಸಂಪರ್ಕಿಸಬಹುದು. ಹೆಚ್ಚಿನ ಚಿಕಿತ್ಸೆ, ಬೇರೆ ಸಮಸ್ಯೆಗಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಈ ವಿಳಾಸವನ್ನು ಸಂಪರ್ಕಿಸಬಹುದು. ಮತ್ತು ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂಥ ಮೊಬೈಲ್ ನಂಬರ್, ದೂರವಾಣಿ ಸಂಖ್ಯೆ ಕೂಡ ಸಂಪರ್ಕಿಸಬಹುದು. ನಮಸ್ಕಾರ ವೀಕ್ಷಕರೇ.